Hi ಸ್ನೇಹಿತರೆ, welcome back to Bealert Job YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು ಫೆಬ್ರವರಿ 1ನೇ ತಾರೀಕು 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವಿಲ್ಲಿ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ನೋಡ್ತಿದ್ದೀವಿ ತೊಗರಿ ಬೆಲೆಯನ್ನು. ಕನಿಷ್ಠ ಬೆಲೆ, ಮಿನಿಮಮ್ ಬೆಲೆ ಬಂದು 9200, ಗರಿಷ್ಠ ಬೆಲೆ 10,426, ಮಧ್ಯಸ್ಥ ಬೆಲೆ 10,151. ಚಿಂಚೋಳಿ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 9900, ಗರಿಷ್ಠ ಬೆಲೆ 10,000, ಮಧ್ಯಸ್ಥ ಬೆಲೆ 9950. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 4261, ಗರಿಷ್ಠ ಬೆಲೆ 10,559, ಮಧ್ಯಸ್ಥ ಬೆಲೆ 9416. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 9000, ಗರಿಷ್ಠ ಬೆಲೆ 10,338, ಮಧ್ಯಸ್ಥ ಬೆಲೆ 9600. ಬಾಗಲಕೋಟೆ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ 6600, ಗರಿಷ್ಠ ಬೆಲೆ 9795, ಮಧ್ಯಸ್ಥ ಬೆಲೆ 9536. ಇಲ್ಲಿ ಅತ್ಯಧಿಕವಾಗಿ ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ 10,559, ನಂತರ ಕಲಬುರಗಿ ಕೃಷಿ ಮಾರುಕಟ್ಟೆಯಲ್ಲಿ 10,426, ನಂತರ ಬಸವ ಕಲ್ಯಾಣ ಕೃಷಿ ಮಾರುಕಟ್ಟೆಯಲ್ಲಿ 10,338 ಅತ್ಯಧಿಕವಾಗಿ ರೇಟು ಹೋಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ನಾವಿಲ್ಲಿ ಚಿಂಚೋಳಿ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಗರಿಷ್ಠವಾಗಿ 10,000 ರೂಪಾಯಿ ರೇಟ್ ಎಂಬುದು ಇದೆ. ನೆಕ್ಸ್ಟ್ ನಾವಿಲ್ಲಿ ನೋಡಿದರೆ ಬೀದರ್ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 7555, ಗರಿಷ್ಠ ಬೆಲೆ 10,471, ಮಧ್ಯಸ್ಥ ಬೆಲೆ 10,053. ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ ಕನಿಷ್ಠ ಬೆಲೆ 4500, ಗರಿಷ್ಠ ಬೆಲೆ 10,409, ಮಧ್ಯಸ್ಥ ಬೆಲೆ 10,041. ಬಿಳಿ ತೊಗರಿಯನ್ನು ನೋಡಿದರೆ 7639, ಗರಿಷ್ಠ ಬೆಲೆ 5000, ಸಾರಿ, 10,570, ಮಧ್ಯಸ್ಥ ಬೆಲೆ 10,020. ಲಕ್ಷ್ಮೇಶ್ವರ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 5828, ಗರಿಷ್ಠ ಬೆಲೆ 7228, ಮಧ್ಯಸ್ಥ ಬೆಲೆ 6904. ಶಹಾಪುರ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 5590, ಗರಿಷ್ಠ ಬೆಲೆ 6890, ಮಧ್ಯಸ್ಥ ಬೆಲೆ 6486. ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ 7239, ಗರಿಷ್ಠ ಬೆಲೆ 7289, ಮಧ್ಯಸ್ಥ ಬೆಲೆ 7255. ಇಲ್ಲಿ ಒಟ್ಟಾರೆಯಾಗಿ ನೋಡಿದರೆ ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ಬಿಳಿ ತೊಗರಿ ಅತ್ಯಧಿಕವಾಗಿ 10,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳ ಸಂಬಂಧಿಸಿದ ವಿವರಗಳು. ದಿನಾಂಕ ಬಂದು ಫೆಬ್ರವರಿ 1ನೇ ತಾರೀಕು 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಲೇಟೆಸ್ಟ್ ಕೃಷಿ ಮಾರ್ಕೆಟ್ ವೀಡಿಯೋಸ್ಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.